ಓಂ ಶ್ರೀ ಗುರುಭ್ಯೋ ನಮಃ. ನನ್ನ ಹೆಸರು ಶಿವಲೀಲಾ ಮಠದ್. ನಾನು ವಿಜಯನಗರ ಜಿಲ್ಲೆಯಿಂದ ಬಂದಿದ್ದೀನಿ. ನಾವು ಭಾರತೀಯ ಉತ್ಸವ ಮಾಡಿದಾಗ ಗಾಂಧಾರಿ ವಿದ್ಯೆಯ ಪ್ರದರ್ಶನವನ್ನು ನಾವು ಆ ಕಾರ್ಯಕ್ರಮದಲ್ಲಿ ಮಾಡಿದ್ವಿ. ಅದನ್ನು ನೋಡಿರ್ತಕ್ಕಂಥ ಎಲ್ಲ kalburgi ಮತ್ತು ಸೇಡಂ ಅಭಿಮಾನಿಗಳು ಈ ಕಡೆ ಈ ಭಾಗದಲ್ಲಿ ನಮ್ಮ ಮಕ್ಕಳಿಗೆ ಮಾಡಿಕೊಡ್ರಿ ಅಂತ ಹೇಳಿದರು. ಹಾಗಾಗಿ ಏಪ್ರಿಲ್ 13ರಿಂದ 22ನೇ ತಾರೀಕುವರೆಗೂ 10 ದಿನಗಳ ಕಾಲ ರೆಸಿಡೆನ್ಷಿಯಲ್ ಕೋರ್ಸ್ನ ನಾವು ಗಾಂಧಾರಿ ವಿದ್ಯೆಯನ್ನು ಮಾಡ್ತಾ ಇದ್ದೀವಿ. ಇದು ಯೋಗ, ಧ್ಯಾನ, ಪ್ರಾಣಾಯಾಮ, ಸಂಸ್ಕಾರ ವಿದ್ಯೆ ಮತ್ತು ಸಂಯಮ, ಸಾಧನೆ ಹೆಂಗೆ ಮಾಡಬೇಕು ಅಂತಂದೇಳಿ ಇದರಲ್ಲೆಲ್ಲದೂ ಬರುತ್ತೆ. ನಮ್ಮ ಭಾರತೀಯ ಸಂಸ್ಕೃತಿಯ ಜೊತೆಗೆ ನಮ್ಮ ಮಕ್ಕಳು ಸಂಸ್ಕಾರಯುತರಾಗಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನಾನು ಈ ಒಂದು ವಿದ್ಯೆಯನ್ನು ಕಲಿಸ್ಲಿಕ್ಕಾಗಿ ಮುಂದೆ ಬಂದಿದ್ದೀನಿ. ಇದನ್ನ ಗುಲ್ಬರ್ಗ ಜಿಲ್ಲೆಯವರು ನಮ್ಮ ಮಕ್ಕಳಿಗೆ ಮಾಡ್ರಿ ಅಂತ ಅಂದಾಗ ತುಂಬ ಖುಷಿಯಿಂದ ನಾನು ಇಲ್ಲಿ ಬಂದು ಈ ಕಾರ್ಯಕ್ರಮನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು. ಇದರಿಂದ ಏನು ಯೂಸ್ ಆಗುತ್ತೆ ಅಂತಂದರೆ, ಮಕ್ಕಳು ಈಗ ಗೊತ್ತಿದೆ, ಈಗಿನ ಆಧುನಿಕ ಜಗತ್ತಿನಲ್ಲಿ ಮಕ್ಕಳ ಮನಸ್ಸು ಹೇಗಿದೆ, ಬರೀ ಮೊಬೈಲು, ಗೇಮು, ಆಮೇಲೆ ತುಂಬ ಹಠ ಮಾಡುವಂಥದ್ದು, ಜಂಕ್ ಫುಡ್ ತಿನ್ನುವಂಥದ್ದು, ನಮ್ಮ ಸಂಸ್ಕಾರಗಳ ಬಗ್ಗೆ ಮರೆತಿರುವಂಥದ್ದು, ತಂದೆ ತಾಯಿಗೆ ಗೌರವ ಕೊಡಲಾರ್ದಂಥದ್ದು. ಆಲ್ರೆಡಿ ಎಲ್ಲ ತಂದೆ ತಾಯಿಗೆ ಎಲ್ಲರ ಮಕ್ಕಳ ಬಗ್ಗೆನೂ ಗೊತ್ತಿರುತ್ತೆ. ಅದನ್ನೆಲ್ಲದೂ ಬದಲಾವಣೆ ಮಾಡಬೇಕು ಅನ್ನೋದೇ ನಮ್ಮ ಈ ಕಾರ್ಯಕ್ರಮದ ಉದ್ದೇಶ. ಆಮೇಲೆ ಎರಡನೇದಾಗಿ ಏನು ಮಾಡ್ಬೇಕಂದ್ರೆ, ನಾವು ಗಾಂಧಾರಿ ವಿದ್ಯೆನ ಕಲ್ತ ಕೂಡಲೇ ಮಗುವಿಗೆ ಮೂರನೇ ಕಣ್ಣು ಓಪನ್ ಆಗುತ್ತೆ. ಶಿವನಿಗೆ ಹೇಗೆ ಮೂರನೇ ಕಣ್ಣು ಇರುತ್ತೆ, ಹಾಗೆ ಪ್ರತಿಯೊಬ್ಬ ಮನುಷ್ಯರಲ್ಲಿಯೂ ಇರುತ್ತೆ. ಅದು ಮಗುವಿನಲ್ಲಿ ಬೇಗ ಜಾಗೃತಿಗೊಳ್ಳುತ್ತೆ. ಆ ಜಾಗೃತಿಗೊಳ್ಳಕ್ಕೆ ಏನು ಟೈಮ್ ತಗೊಳುತ್ತಲ್ಲ, ಅವಾಗ ಮಗುವಿನ ಮನಸ್ಸು ಸಂಪೂರ್ಣವಾಗಿ ಏಕಾಗ್ರತೆಗೆ ಬರುತ್ತೆ. ಒಂದು ಸತಿ ಆ ಜಾಗೃತಿಗೊಂಡ್ರಿಗಿನಾಗಿ ನಮ್ಮ 7 ಚಕ್ರಗಳು ಮಗು ಯಾವತ್ತೂ ಸಂಸ್ಕಾರವನ್ನು ಬಿಟ್ಟು ಹೋಗಲ್ಲ. ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬೆಳಲಿಕ್ಕೆ ಇದು ಸುಮಾರು ಸಾವಿರಾರು ಮಕ್ಕಳು ಇಲ್ಲಿ ನಮಗೆ ನಿದರ್ಶನರಾಗಿದ್ದಾರೆ. ಇದಕ್ಕೆಲ್ಲದು ಪ್ರೇರಣೆ ಹೇಗಪ್ಪ, ಇದು ಎಲ್ಲಿಂದ ಬಂತು, ಇದು ಜಾದೂನ? ಏನೂ ಅಲ್ಲ. ನಮಗೆ ಹತ್ರ ಇರ್ತಕ್ಕಂಥ ಕನ್ನೇರಿ ಮಠ ನಿಮಗೆ ಗೊತ್ತಿರುತ್ತೆ. ಸಿದ್ದೇಶ್ವರ ಅಜ್ಜರು 12 ವರ್ಷಗಳ ಕಾಲ ಗುರುಕುಲ ತರಬೇತಿಯನ್ನ ಕೊಡ್ತಿದ್ದಾರೆ. ಅದರಲ್ಲಿ ಇದು ಒಂದು ಕೂಡ. ನೀವು ಬೇಕಾದ್ರೆ ಯೂಟ್ಯೂಬಲ್ಲಿ ಹೊಡೆದು ಕನ್ನೇರಿ ಮಠದ ಬಗ್ಗೆ ತಿಳಿದ್ರೆ ಈ ಒಂದು ತ್ರಿನೇತ್ರ ಜ್ಞಾನದ ಬಗ್ಗೆ ಕೂಡ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ಅವರ ಕನಸನ್ನ ನೆರವೇರ್ಸಕ್ಕಾಗಿ ದಯವಿಟ್ಟು ಈ ಒಂದು ತರಬೇತಿಗೆ ಕಳಿಸಿ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ವಿಕಾಸನನ್ನ ಕಾಣ್ರಿ ಅಂತ ಹೇಳ್ತೀನಿ. Thank you, thank you so much.
ತಮ್ಮ ಹೆಸರು?
ತರಬೇತಿ ಮಾಡ್ತಕ್ಕಂಥ ಎಲ್ಲಿ ಜಾಗ ಏನು?
ತರಬೇತಿ ಮಾಡ್ತಕ್ಕಂಥದ್ದು ಪ್ರೆಸ್ ಕ್ಲಬ್ ಮೀಟಿಂಗ್, ಇದು ಬಿಲ್ಡಿಂಗಲ್ಲಿ, ಕುಷ್ಣೂರ್ ರೋಡ್.
ಹೌದು ಸರ್.
ನನ್ನ ಹೆಸರು ಶಿವಲೀಲಾ ಮಠದ್.
ಸಮಯ ಏನಿದೆ?
ಹ್ಞೂ.
ಅದು ನಮ್ಮ ಮಗು ನಮ್ಮ ಹತ್ರನೇ ಇರುತ್ತೆ 10 ದಿನ, ನಾನು ಮನೆಗೆ ಕಳಿಸಲ್ಲ. ಒಂದು ಸತಿ ಬೆಳಗ್ಗೆ ಬಂದು ಅಡ್ಮಿಷನ್ ಮಾಡಿ ಹೋದರೆ ಲಾಸ್ಟ್ನ ದಿನ ನೀವು ಕರ್ಕೊಂಡು ಹೋಗಬೇಕು. ಊಟ, ತಿಂಡಿ, ವಸತಿ ವ್ಯವಸ್ಥೆ ಎಲ್ಲ ನಾವೇ ನೋಡ್ಕೊಳ್ತೀವಿ ಮಕ್ಕಳು.
ಎಷ್ಟು ವರ್ಷದಿಂದ ಎಷ್ಟು ವರ್ಷ ಮಾಡ್ತಾಯಿದ್ದೀರಿ?
6 ವರ್ಷದಿಂದ 16 ವರ್ಷದವರೆಗೆ ಇರಬೇಕು.